ನಮಸ್ತೆ. ಜೀವನದೊಳಗೆ ಸಕ್ಸಸ್ ಯಾರಿಗೆ ಬೇಡ? ಸಕ್ಸಸ್ಫುಲ್ ಲೈಫ್ ಎಲ್ಲರೂ ಇಷ್ಟಪಡುವಂಥದ್ದೇ. ಯಶಸ್ವಿ ವ್ಯಕ್ತಿಗಳು ಏನು ಮಾಡ್ತಾರೆ? ಯಶಸ್ಸಿನ ಮೊದಲನೇ ಮೆಟ್ಟಿಲು ಯಾವುದಪ್ಪ ಅಂತಂದರೆ ತಮ್ಮನ್ನು ತಾವು ಪ್ರೀತಿ ಮಾಡ್ಕೊಳ್ಳೋದು. ಮೊದಲು ನಿನ್ನನ್ನು ನೀನು ಪ್ರೀತಿ ಮಾಡ್ಕೋ, ಆಮೇಲೆ ಇತರರನ್ನು, ಇತರ ಏನೇ ಆದರೂ ಪ್ರೀತಿ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಬೇರೆಯವರ ನಮ್ಮನ್ನು ಪ್ರೀತಿಸಲಿ, ಮೆಚ್ಚಲಿ, ಗೌರವಿಸಲಿ, ಪ್ರಶಂಸೆ ಮಾಡಲಿ ಅನ್ನೋ ಆಸೆ ಪ್ರತಿಯೊಬ್ಬರೊಳಗೂ ಇದ್ದದ್ದೇ. ಆ ರೀತಿ ಬಯಸದೇ ಇರೋನು ಅವನೊಬ್ಬ ಹುಚ್ಚಾಗಿರ್ಬೋದು ಅಥವಾ ಮೂರ್ಖ ಆಗಿರ್ಬೋದು ಅಥವಾ ಅಮಾಯಕ ಮುಗ್ಧ ವ್ಯಕ್ತಿ ಆಗಿರಬಹುದೇನೋ. ಎಲ್ಲರೂ ಇಷ್ಟಪಡ್ತೀವಿ ಸಾಮಾನ್ಯವಾಗಿ. ಇತರರಿಂದ ಪ್ರೀತಿ, ಗೌರವ, ಮೆಚ್ಚುಗೆ ಪಡಿಬೇಕು ಅಂತಂದರೆ ಪ್ರಾಥಮಿಕವಾಗಿ ವ್ಯಕ್ತಿ ಒಳಗೆ ಚರಿಷ್ಮಾ, ವರ್ಚಸ್ಸಿರಬೇಕು, ವರ್ಚಸ್ಸು, ಆತ್ಮವಿಶ್ವಾಸ ಇರಬೇಕು. ಆ ಚರಿಷ್ಮಾ ಅಥವಾ ಆತ್ಮವಿಶ್ವಾಸ ಹೆಂಗೆ ಬರ್ತದೆ? ಇದು ನಾವು ಪಡ್ಕೋಬೇಕಂತಂದರೆ ಸತತ ಪ್ರಯತ್ನ ತನ್ನಿಂದಲೇ ಆರಂಭ ಆಗಬೇಕು. ನನ್ನನ್ನು ನಾನು ಪ್ರೀತಿ ಮಾಡ್ಕೊಳ್ಳೋದ್ರಿಂದ ಆರಂಭ ಆಗಬೇಕು. ತನ್ನನ್ನು ತಾನೇ ಪ್ರೀತಿ ಮಾಡ್ಕೊಳ್ಳೋ ವ್ಯಕ್ತಿಗೆ ಎಲ್ಲರ ಬಗ್ಗೆ, ತನ್ನ ಬಗ್ಗೆ ಸದಭಿಪ್ರಾಯ ಇರ್ತದೆ, ಒಳ್ಳೆಯ ಅಭಿಪ್ರಾಯ ಇರ್ತದೆ, ಒಳ್ಳೆಯ ಏನು ಒಳ್ಳೆತನವನ್ನೇ ಕಾಣುವಂಥ ಗುಣ ಇರ್ತದೆ ಅವನಿಗೆ. ತನ್ನಿಂದ ತಾನು ಪ್ರೀತಿ ಆರಂಭ ಮಾಡಿದಂಥ ವ್ಯಕ್ತಿ ಎಲ್ಲರನ್ನ ಪ್ರೀತಿಸ್ತಾ, ಎಲ್ಲರೂ ತನ್ನನ್ನು ಇಷ್ಟಪಡ್ತಾ ಇದ್ದಾರೆ ಅನ್ನುವಂಥ ಒಂದು ಧನಾತ್ಮಕ ಭಾವನೆ ಒಳಗೆ ಇರ್ತಾನೆ ಅವನು ಸದಾ. ಯಾರೂ ತನ್ನನ್ನು ಪ್ರೀತಿಸೋದಿಲ್ಲ ಅನ್ನುವಂಥ ನೆಗೆಟಿವ್ ಅವನ ಹತ್ರ ಬರೋದೇ ಇಲ್ಲ. ಎಲ್ಲರೂ ತನಗೆ ಪ್ರೀತಿಸ್ತಾರೆ ಅನ್ನೋವಾಗ ನಾವು ಎಲ್ಲರನ್ನ ಪ್ರೀತಿಸ್ತಾ ಅವರೆಲ್ಲದಕ್ಕೂ ಸ್ಪಂದಿಸ್ತಾ ಇರ್ತೀವಿ. ಪರಸ್ಪರ ಕೊಟ್ಟು ತಗೊಳ್ಳುವಂಥ ಪಾಸಿಟಿವಿಟಿ ನಮ್ಮೊಳಗೆ ಆವಾಗ ಬೆಳೀತದೆ. ಯಾವಾಗ ನನ್ನನ್ನು ನಾನು ಪ್ರೀತಿಸ್ಕೊಳ್ತಾ, ಇತರರನ್ನು ಪ್ರೀತಿಸ್ತಾ, ಅವರೆಲ್ಲರೂ ನನ್ನನ್ನು ಪ್ರೀತಿಸ್ತಾರೆ ಅನ್ನುವಂಥ ಮನೋಧೋರಣೆ ತಳೆದಾಗ ಮಾತ್ರ ಪಾಸಿಟಿವಿಟಿ ಉಂಟಾಗೋದು. ಅದಕ್ಕೆ start from today, love yourself, love others all. ಈ ಸೆಲ್ಫ್ ಲವ್ ಅನ್ನುವಂಥದ್ದು ಕೂಡ ಅತಿ ಆಗಬಾರ್ದಲ್ಲ. ಅತಿ ಆದಾಗ ಅದು ಏನು ಅನ್ಸ್ಕೋತದ? ನಾರ್ಸಿಸಮ್, ನಾರ್ಸಿಸ್ಟ್ಗಳು ಅಂತಾರೆ ನೋಡ್ರಿ, ತಮ್ಮನ್ನೇ ತಾವು ಅತಿಯಾಗಿ ಪ್ರೀತಿ ಮಾಡ್ಕೊಳ್ಳೋದು. ಹೆಂಗಂದರೆ ಗ್ರೀಕ್ ಪುರಾಣದೊಳಗೆ ಒಂದು ಕತೆ ಬರ್ತದೆ. ಏನು, ನಾರ್ಸಿಸ್ ಅನ್ನುವಂಥ ಒಬ್ಬ ಸುಂದರವಾದ ಯುವಕ ಇರ್ತಾನೆ. ಆತ ಎಷ್ಟು ಸುಂದರ ಅಂತಂದ್ರೆ ತನ್ನನ್ನೇ ತಾನು ನೋಡಿಕೊಂಡು ಮೈ ಮರಿತಾ ಇರ್ತಾನೆ, ನಾನು ಎಷ್ಟು ಚಲುವ ಅಂತ ಅಂದ್ಕೊಂಡು. ಆ ಅಂದದ ಮೋಹದೊಳಗೆ ಒಂದು ಸಾರಿ ನೀರೊಳಗಿರುವಂಥ ಹಳ್ಳದೊಳಗೆ ತನ್ನ ಪ್ರತಿಬಿಂಬವನ್ನು ತಾನೇ ನೋಡ್ಕೋತಾನ. ಅಷ್ಟು ಮೋಹಿತನಾಗಿ ಎಷ್ಟು ಸುಂದರ ಇದ್ದೀನಲ್ಲ ನಾನು ಅಂಥೇಳಿ ಮೈ ಮರೆತು ಆ ಪ್ರತಿಬಿಂಬವನ್ನೇ ನಿಜ ಅಂತ ಭ್ರಮಿಸಿ ಹಿಡಿಯೋಕೆ ಹೋಗ್ತಾನೆ, ನೀರಲ್ಲಿ ಮುಳುಗಿ ಸತ್ತು ಹೋಗ್ತಾನೆ. ಸ್ವಯಂ ಪ್ರೇಮದ ಪರಾಕಾಷ್ಠೆ ಇದು. ಇಷ್ಟು ಆಗಬಾರ್ದು, ಇಷ್ಟು ಅತಿಯಾಗಿ ಇರಬಾರ್ದು. ಆದ್ದರಿಂದ ಸ್ವಯಂ ಪ್ರೇಮದಿಂದ ಹಾನಿ ಆಗ್ತದೆ. ಅತಿಯಾದ ಸ್ವಯಂ ಮೋಹ, ಸ್ವಯಂ ಪ್ರೇಮದಿಂದ ಹಾನಿ ಆಗ್ತದೆ ವಿನಃ ಹಿತ ಆಗೋದಿಲ್ಲ. ಪ್ರೀತಿ ಮಾಡ್ಕೊಳ್ಳೋಣ ಅಷ್ಟೇ, ಇತರರನ್ನು ಪ್ರೀತಿಸ್ತಾ ಸಾಮಾನ್ಯವಾಗಿ ಇರೋದನ್ನು ಕಲಿಬೇಕು ಮನುಷ್ಯ. Thank you.